ಪಂಚಾಕ್ಷರಿ ಗವಾಯಿಗಳ ಅಂಧ ಅನಾಥ ಮಕ್ಕಳ ತರಬೇತಿಯಾಗಿ ಉಚಿತವಾಗಿ ಸಂಗೀತ, ವಸತಿ, ಶಿಕ್ಷಣವನ್ನು ನೀಡುತ್ತಿರುವಂಥ ಗುರುಗಳನ್ನು ವೇದಿಕೆಗೆ ವೀರೇಶ್ವರ ಪುಣ್ಯಾಶ್ರಮ ಗದಗ ವೇದಿಕೆಗೆ ಆಗಮಿಸಿದ್ದಾರೆ. ಮತ್ತೊಮ್ಮೆ ಜೋರಾದ ಕರತಾಳದ ಸಾನ್ನಿಧ್ಯವನ್ನು ವಹಿಸಿದಂತೆ ರಾಯಚೂರು ಇವರಿಗೆ ನಮ್ಮ ಸಮಿತಿ ಮತ್ತು ಸುಮಾರು 17 ವರ್ಷ ಗೋವಿಂದ ರೆಡ್ಡಿ ಸರ್ಜಾಪುರ್ ಕವಿಗಳು, ಗಾಯಕರು, ಇವರ ಪುತ್ರಿ ಮತ್ತು ಅಳಿಯಂದರು ಮಾಲಾರ್ಪಣೆಯನ್ನು ಮಾಡ್ತಿದ್ದಾರೆ. ಶಟಸ್ಥಳ ಬ್ರಹ್ಮ ಅಭಿನವ ರಾಚೋಟಿ ವೀರ.
ಎಡೆದರ ನಾಡು ಅಂತಕ್ಕಂತಹ ರಾಯಚೂರು ಜಿಲ್ಲೆಯಲ್ಲಿ ಅನೇಕ ಸಂಗೀತ ಪ್ರೇಮಿಗಳು ಇದ್ದಾರೆ. ಅನೇಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡ್ಕೊಂಡು ಬರಲಿಕ್ಕೆ ಎಲ್ಲ ತಾವೇನು ಮುಂದೆ ಕುಳಿತಿದ್ದೀರಿ, ನಿಮ್ಮಂಥವರ ಸಹಕಾರ ಕೂಡ ಇದಕ್ಕೆ ಅತ್ಯಂತ ಅವಶ್ಯಕ ಆಗಿದೆ. ಇಲ್ಲಿಯವರೆಗೂ ಕೂಡ ಆ ಸಹಕಾರವನ್ನು ನೀಡಿ ಎಲ್ಲರಿಗೂ ಪ್ರೋತ್ಸಾಹ ನೀಡ್ತಕ್ಕಂಥ ತಮ್ಮೆಲ್ಲ ಸಹೋದರಿಗಳ ಮನಸ್ಸುಗಳಿಗೆ ಕೂಡ ನಮಸ್ಕಾರಗಳನ್ನು ತಿಳಿಸಿ.
ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ಸಂಸ್ಥೆ ರಾಯಚೂರು ವತಿಯಿಂದ ಹಮ್ಮಿಕೊಂಡಿರುವ ಪರಮಪೂಜ್ಯ ಲಿಂಗೈಕ್ಯ ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರ ಪುಣ್ಯ ದಿನಾಚರಣೆ ನಿಮಿತ್ತ 45ನೇ sangeeta sammelana ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ಹೃದಯಪೂರ್ವಕ ಕೃತಜ್ಞತೆಗಳು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾನು ಉತ್ಸುಕನಾಗಿದ್ದೆ. ಆದರೆ ಅನಿವಾರ್ಯ ಕಾರಣಗಳಿಂದ ತಮ್ಮ ಕಾರ್ಯಕ್ರಮಕ್ಕೆ ಹಾಜರಾಗದಿರಲು ವಿಷಾದಿಸುತ್ತೇನೆ. ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳು ಕರ್ನಾಟಕದ ಶ್ರೇಷ್ಠ ಹಿಂದೂಸ್ತಾನಿ ಸಂಗೀತಗಾರರಾಗಿ ಪ್ರಸಿದ್ಧಿ ಹೊಂದಿರುವ ಇವರು ಸಂಗೀತ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆ ಅಪಾರವಾದದ್ದು. ತಮ್ಮ ಈ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಶುಭ ಹಾರೈಸುತ್ತೇನೆ. ಇಂತಿ NS Bhojaraju.
ನಮ್ಮಲ್ಲಿ ಸಂಗೀತದ ಸಲಕರಣೆಗಳದಾವ, ಅವೆಲ್ಲವನ್ನ ತೆಗೆದುಕೊಂಡು ಭಿಕ್ಷೆ ಬೇಡ ಆದರೂ ಕೂಡ ಏನು ಮಾಡೋಣ, ಆಶ್ರಮವನ್ನು ನಡೆಸೋಣ. ಒಂದು ವೇಳೆ ಯಾರೂ ಭಿಕ್ಷೆ ನೀಡದೆ ಹೋದ್ರ ಈ ಸಂಗೀತ ಸಲಕರಣೆಗಳೇನದಾವಲ್ಲ ಇವು ಮಾರಿ ಆದರೂ ಕೂಡ ಆಶ್ರಮವನ್ನು ನಡೆಸೋಣ, ಅಂದ ಅನಾಥರಿಗೆ ಪ್ರಸಾದವನ್ನ ಮಾಡಿಸೋಣ ಅಂತಕ್ಕಂಥ ಮಾತನ್ನ ಪಂಚಾಕ್ಷರಿ ಗವಾಯಿ ಹೇಳದ್ರಂತ.
ನಾಳಿನ ದಿವಸ ಸಂಗೀತ ಕಾರ್ಯಕ್ರಮ ರಾಯಚೂರಿನಲ್ಲಿದೆ ಅಂತಂದ್ರೆ ಒಂದು ದಿವಸ ಹಿಂದಿನ ದಿವಸನೇ ರಾಯಚೂರಿಗೆ ದಯಮಾಡಿಸುವಂತ ಪ್ರಯತ್ನ ತಾವು ಮಾಡಬೇಕು ಅಂತ ತಿಳ್ಕೊಂಡು ನಿಮ್ಮೆಲ್ಲರ ಪರವಾಗಿ ನಾನು ಕಲ್ಲಯ್ಯಜ್ಜನವರಿಗೆ ಮನವಿ ಮಾಡ್ತೇನೆ.
ಇಲ್ಲಿ ಶಾಸಕರು, ಸಚಿವರು, ಮತ್ತು ನಗರಸಭೆ, ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಒಂದು ಗಮನಕ್ಕೆ ತರೋದೇನಂತಂದರೆ, ನೀವು ಯಾರು ಸ್ವಂತ ನಿಮ್ಮ ಜಾಗ ಕೊಡಬೇಡ್ರಿ, ಸರ್ಕಾರದ ಜಾಗ ಇರ್ತಾವಲ್ಲ ಗಾರ್ಡನ್ ಅಂಥೇಳಿ, ಅಂಥ ಜಾಗ ಒಂದು 10-20 ಗುಂಟೆ ಈ ಒಂದು ಅಜ್ಜರ್ದು ಇಲ್ಲಿ ಒಂದು ಸಂಸ್ಥೆ ಕಟ್ಟಕ್ಕೆ ಕೊಟ್ರೆ ಅಂದರೆ ಅದು ಇಲ್ಲಿ ಯಾರು ನಮ್ಮ ಸುರೇಶ್ ಅಸ್ಕ್ಯಾಳು ಅವರು ಒಯ್ಯಂಗಿಲ್ಲ, ವೆಂಕಟೇಶ ಹಾಲು ಕೊಡುವ ಇರಂಗಿಲ್ಲ, ಅವ್ರ ಸಂಘದವ್ರು ಯಾರು ಒಯ್ಯಂಗಿಲ್ಲ. ಇದು 45 ವರ್ಷ ಪರ್ಯಂತರವಾಗಿ ಕೇವಲ 50,000ದಿಂದ ಇವತ್ತು 11 ಲಕ್ಷ ಮಠ ಕೂಡಿದ್ದು ನಿಮ್ಮೆಲ್ಲರಿಗೆ ಪಬ್ಲಿಕ್ ಆಗಿ ಹೇಳ್ತಾರಂದ್ರೆ ಇದು ಮುಳುಗುವಂಥ ಸಂಸ್ಥೆಯಲ್ಲ, ಇದು ಗುರುಗಳದು ಅಜರಾಮರವಾಗಿ ಬೆಳ್ಕೊಂಡು ಬರುವಂಥ ಸಂಸ್ಥೆ. ಹಂಗಾಗಿ ನಮ್ಮ ಸುಗೀರೇಶ್ ಅಸ್ಕ್ಯಾಳ್ ಅವರು ಆಸೆ ಪಟ್ಟಂಗ ನಮ್ಮ ಪೂಜ್ಯರು ಅಪ್ಪಣೆ ಮಾಡಿದ್ರು, ಮುಂದಿನ ವರ್ಷ ಒಂದಿನ ಅಡ್ವಾನ್ಸ್ ನಾನು ಬರ್ತೀನಿ, ತಪ್ಸಂಗಿಲ್ಲ ಅಂತೇಳಿ ಪೂಜ್ಯರು ಹೇಳಿದ ಮಾತಿಗೆ ನಾನು ಪೂರ್ಣ ಗೌರವ ಕೊಟ್ಟು ನಾನು ಮುಂದಿನ ವರ್ಷ ಒಂದಿನ ಅಡ್ವಾನ್ಸೇ ಬರ್ತೀನಿ ಅಂತೇಳಿ ಈ ಕಲಾವಿದರಿಗೆ ಪೂಜ್ಯರಿಗೆ ಕೂಡ ಮಾತು ಕೊಡ್ತಾ.
ಬಂದು ಕೇಳಿದ್ದೆ.